Hi friends, welcome to Rajini Express. ನಾನ್ ರಜನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಿ ಚಾನಲಲ್ಲಿ ನಿನ್ನೆ ನನ್ನ ಬಗ್ಗೆ ಒಂದು ನೆಗೆಟಿವ್ ಸ್ಟೋರಿ ಮಾಡಿದ್ದಾರೆ. ಅದರಲ್ಲಿ ನನ್ನ ಮೇಲೆ, ದರ್ಶನ್ ಅವ್ರ ಮೇಲೆ ಇಲ್ಲ ಸಲ್ಲದ ನೇರ ಆರೋಪಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಆ, ಸತ್ಯಕ್ಕೆ ದೂರವಾದಂಥದ್ದು ಅದೆಲ್ಲವೂ ಕೂಡ. ಪವಿತ್ರ ಗೌಡ ಆಗಿರ್ಲಿ ಅಥವಾ ರೇಣುಕಾ ಸ್ವಾಮಿ ಆಗಿರ್ಲಿ, ಈ ಕೊಲೆ ಕೇಸ್ ಆಗಿರ್ಲಿ, ಇದು ಯಾವುದಕ್ಕೂ ನನಗೂ ಸಂಬಂಧವೇ ಇಲ್ಲ. ಸಂಬಂಧ ಇದೆ ಎಲ್ಲಿ ಅಂತಂದ್ರೆ, ತುಂಬಾ ವರ್ಷಗಳಿಂದ ನಾನು ದರ್ಶನ್ ಅವ್ರದ್ದು ಸ್ಟೋರಿ ಮಾಡ್ಕೊಂಡು ಬರ್ತಾ ಇದ್ದೆ. ಹಾಗಾಗಿ ದರ್ಶನ್ ಅವರು, ಅವರ ಅಭಿಮಾನಿಗಳು, ಅವರ ಆಪ್ತರು, ಅವರ ಸ್ನೇಹಿತರು ಎಲ್ಲರೂ ಕೂಡ ನನ್ನ ಹೃದಯಕ್ಕೆ ಹತ್ರವಾದಂಥವ್ರು. ಒಂದು ಭಾವನಾತ್ಮಕವಾದಂಥ ಆ, ಒಂದು ಬಾಂಧವ್ಯ ಇದೆ. ಯಾಕೆ ಆ ರೀತಿ ಇದೆ ಅಂತಂದ್ರೆ, ಆ, ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ, ದರ್ಶನ್ ಅವರು ಮತ್ತೆ ಅವರ ಅಭಿಮಾನಿಗಳು ಲಕ್ಷಾಂತರ ಜನಕ್ಕೆ ಸಹಾಯ ಮಾಡಿದ್ದಾರೆ. ನಾನೇ ಸಾವಿರಾರು ಸ್ಟೋರಿಗಳನ್ನ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಚಾನಲಲ್ಲಿ ಮಾಡಿ ಹಾಕಿದ್ದೀನಿ. ಹಾಗಾಗಿ ಅವ್ರ ಮೇಲೆ ಒಂದು ವಿಶೇಷವಾದಂತಹ ಪ್ರೀತಿ, ಗೌರವ ಇದೆ. ಇವತ್ತು ಇದೆ, ನನ್ನ ಕೊನೆ ಉಸಿರಿರೋವರೆಗೂ ಕೂಡ ಇರತ್ತೆ. ಆ, ಈ ಮಧ್ಯೆ ಆ, ದರ್ಶನ್ ಅವರು ಯಾವುದೋ ಒಂದು ಕೊಲೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ವೆಸ್ಟಿಗೇಷನು ಕೋರ್ಟಲ್ ಪೊಲೀಸ್ ಸ್ಟೇಷನಲ್ಲಿ ನಡೀತಾ ಇದೆ, ನಿಮ್ಮೆಲ್ಲರಿಗೂ ಗೊತ್ತು. ಇಂತಹ ಸಂದರ್ಭನ, ಸಿಚುಯೇಷನ್ನ ನೋಡಿಕೊಂಡು ಈ ಬಿ ಚಾನಲ್ ಅವರು ನನಗೆ ತೊಂದರೆ ಕೊಡಬೇಕು, ಟಾರ್ಚರ್ ಕೊಡಬೇಕು, ಮತ್ತು ನನ್ನ ಇಮೇಜ್ನ ಡ್ಯಾಮೇಜ್ ಮಾಡಬೇಕು, ಮತ್ತು ಸಮಾಜದಲ್ಲಿ ಶಾಂತಿ ಕದ್ ಕದಲಿಸ್ಬೇಕು, ಮತ್ತು ಅವರ ಅಭಿಮಾನಿಗಳಲ್ಲಿ ಆ, ಒಂದು ದ್ವೇಷ ಮೂಡಿಸ್ಬೇಕು, ಈ ರೀತಿ ಏನೇನೋ ಆ, ವಿಚಿತ್ರವಾದಂಥ ಆಲೋಚನೆ ಮಾಡಿಕೊಂಡು ಇಲ್ಲ ಸಲ್ಲದ ಆ, ಒಂದು ಕಥೆನ ಸೃಷ್ಟಿ ಮಾಡಿಕೊಂಡು ಅವ್ರ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಾನು ಅಬ್ಸ್ಕ್ಯಾಂಡ್ ಆಗಿದ್ದೀನಿ, ಯಾವುದೇ ಕ್ಷಣದಲ್ಲಾದರೂ ಅರೆಸ್ಟ್ ಮಾಡ್ತಾರೆ, ಅದು ಇದು ಅಂತೆಲ್ಲ ಹೇಳ್ತಿದ್ದಾರೆ. ಸೊ ತಪ್ಪು ಮಾಡಿದರೆ ಹೆದರ್ಕೋಬೇಕು, ತಪ್ಪೇ ಮಾಡಿಲ್ಲ ಅಂದಮೇಲೆ ನಾನೇನಕ್ಕೆ ಹೆದರ್ಕೊಬೇಕು? ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಅಕಸ್ಮಾತ್ ಈ ಕೊಲೆಗೆ ನಾನೇ ಮುಖ್ಯ ಕಾರಣ ಆಗಿದ್ರೆ ನಾನು ಯಾಕೆ ಇಲ್ಲಿ ಮುಂದೆ ಬಂದು ಮಾತಾಡೋಕ್ಕಾಗ್ತಾ ಇತ್ತು? ನಾನು ಹೇಗೆ ಮಾತಾಡೋಕ್ಕಾಗ್ತಾ ಇತ್ತು? ಯೋಚನೆ ಮಾಡಿ. ನನ್ನನ್ನು ಕೂಡ ಪೊಲೀಸ್ ಕಸ್ಟಡಿಗೆ ತಗೊಳ್ತಾ ಇದ್ರು, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರು. ಎ ಎ ತರ್ಟೀನ್ ಆರೋಪಿ ಇರಂಗೆ ಎ ಫಿಫ್ಟೀನ್, ಎ ಫೋರ್ಟೀನ್ ಅಂತ ನನ್ನನ್ನು ಕೂಡ ಸೇರಿಸ್ತಾ ಇದ್ರು. ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಟಿ ವಿ ಅವರು ಯಾವುದೋ ಒಂದು ದುರುದ್ದೇಶವನ್ನ ಇಟ್ಕೊಂಡು ಬೇಕು ಬೇಕು ಅಂತ ನನ್ನ ದರ್ಶನ್ ಅವ್ರನ್ನು ಟಾರ್ಗೆಟ್ ಮಾಡಿಬಿಟ್ಟು ನಿನ್ನೆ ರಾತ್ರಿಯಿಂದ ಅವ್ರ ಚಾನಲಲ್ಲಿ ಸ್ಟೋರಿ ಮಾಡಿ ಹಾಕಿದ್ದಾರೆ. ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಇನ್ನು ರೇಣುಕಾ ಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ, ಈಗ ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂದಮೇಲೆ ಇಷ್ಟು ಒಂದು ವಿಚಿತ್ರವಾಗಿ, ವಿಶೇಷವಾಗಿ ಆ, ಒಂದು ಸ್ಟೋರಿನ ನನಗೂ ಅದಕ್ಕೂ ಸಂಬಂಧ ಇರೋ ಹಾಗೆ ಒಂದು ಸೃಷ್ಟಿ ಮಾಡ್ತಾರೆ ಅಂದರೆ, ಇನ್ನು ದರ್ಶನ್ ಅವ್ರ ವಿಚಾರದಲ್ಲಿ ಎಷ್ಟು ಕಾಣದ ಕೈಗಳಿದೆಯೋ, ಯಾರ್ಯಾರು ಯಾವ್ಯಾವ ರೀತಿ ಸೃಷ್ಟಿ ಮಾಡ್ತಾ ಇದ್ದಾರೋ, ಆ, ಏನಾಗಿರ್ಬೋದೋ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ, ಸತ್ಯ ಏನಾಗಿದೆ ಅನ್ನೋದು ನನಗೂ ಗೊತ್ತಿಲ್ಲ. ಆದರೆ ಇದಕ್ಕೂ ನನಗೂ ಸಂಬಂಧನೇ ಇಲ್ಲ. ಈ ಲೆವೆಲ್ಗೆ ಅವರು ಲಿಂಕ್ ಮಾಡ್ತಾರೆ ಅಂತಂದರೆ, ಇನ್ನು ದರ್ಶನ್ ಅಂತ ಘಟಾನುಘಟಿ ಅಂತ ಅವ್ರಿಗೆ ಇನ್ನು ಯಾವ್ಯಾವ ಲೆವೆಲಲ್ಲಿ ಲಿಂಕ್ ಮಾಡ್ತಾ ಇರ್ಬೋದು, ಯಾವ್ಯಾವ ರೀತಿಲಿ ತೊಂದರೆ ಆಗ್ತಾ ಇರ್ಬೋದು, ನನ್ಗೆ ಅದನ್ನ ಇಮ್ಯಾಜಿನು ಮಾಡ್ಕೊಳಕ್ಕಾಗ್ತಾ ಇಲ್ಲ. ನಿಮ್ಗೆಲ್ಲರಿಗೂ ಇದ್ರ ಬಗ್ಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಆನ್ ಸ್ಕ್ರೀನ್ ಬಂದು ಇದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಆ, ಇಷ್ಟೊತ್ತವರೆಗೂ ನೋಡಿರೋರಿಗೆ ಧನ್ಯವಾದಗಳು.